ಮಾನ್ಯ ಆಯುಕ್ತರು, ಹುಬ್ಬಳ್ಳಿ. ವಿಷಯ: ವಾರ್ಡ ನಂ. ಅರವತ್ತೊಂಬತ್ತು ಮೆಹಬೂಬನಗರ, ಪಾಟೀಲಗಲ್ಲಿಯಲ್ಲಿ ಅಂಗನವಾಡಿ ಕೇಂದ್ರ ಇದ್ದು, ಅದು ಬಹಳ ಹಳೆಯದಾಗಿದ್ದು, ಅದನ್ನು ಕೆಡವಿ ನಮಗೆ ಹೊಸದಾಗಿ ಅಂಗನವಾಡಿ ಕೇಂದ್ರ ಹಾಗೂ ಆರೋಗ್ಯದ ಕೇಂದ್ರ ಕಟ್ಟಿಸಿಕೊಡಲು ಮನವಿ ಪತ್ರ. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಕರ್ನಾಟಕ ಟಿಪ್ಪು ಸುಲ್ತಾನ ಅಲ್ಪಸಂಖ್ಯಾತರ ಸಂಘಟನೆ (ರಿ), ಬಂಕಾಪೂರ ಚೌಕ, ಹುಬ್ಬಳ್ಳಿ ಈ ಸಂಘದ ವತಿಯಿಂದ ಈ ಮೂಲಕ ತಮ್ಮಲ್ಲಿ ಬರಕೊಂಡ ಮನವಿ ಪತ್ರ ಏನೆಂದರೆ, ಹುಬ್ಬಳ್ಳಿ ಶಹರ ವಾರ್ಡ ನಂ. ಅರವತ್ತೊಂಬತ್ತು ರ ಮೆಹಬೂಬನಗರ, ಪಾಟೀಲಗಲ್ಲಿಯಲ್ಲಿ ಅಂಗನವಾಡಿ ಕೇಂದ್ರ ಇದ್ದು, ಅದು ಬಹಳ ಹಳೆಯದಾಗಿದ್ದು, ಅದು ಬೀಳುವ ಸ್ಥಿತಿಯಲ್ಲಿರುತ್ತದೆ. ಈಗ ಅದನ್ನು ಕೆಡವಿ ಹೊಸದಾಗಿ ಅಂಗನವಾಡಿ ಕೇಂದ್ರ ಕಟ್ಟಿಸಿಕೊಡಬೇಕು. ಇದರಿಂದ ಮಕ್ಕಳು ಅಂಗನವಾಡಿ ಕೇಂದ್ರಕ್ಕೆ ಹೋಗಲು ಭಯಪಡುತ್ತಿದ್ದಾರೆ. ಹಾಗೂ ಇಲ್ಲಿ ಸಾರ್ವಜನಿಕರಿಗೆ ಆಸ್ಪತ್ರೆಯ ತೊಂದರೆ ಇರುತ್ತದೆ. ವೃದ್ಧರು, ಚಿಕ್ಕ ಮಕ್ಕಳು, ಗರ್ಭಿಣಿಯವರು ಚಿಕಿತ್ಸೆಗಾಗಿ ವೈದ್ಯರ ಬಳಿ ಹೋಗಲು ಇಲ್ಲಿಂದ ಆಸ್ಪತ್ರೆ ತುಂಬಾ ದೂರ ಇರುತ್ತದೆ. ಕಾರಣ ಈ ಪ್ರದೇಶದಲ್ಲಿ ಆಸ್ಪತ್ರೆಯ ಅವಶ್ಯಕತೆ ತುಂಬಾ ಇರುತ್ತದೆ. ನಮಗೆ ಸಮುದಾಯ ಭವನದ ಅವಶ್ಯಕತೆ ಇರುವುದಿಲ್ಲ. ಆದರೆ ಇಲ್ಲಿ ಅಕ್ಕಪಕ್ಕ ಸಮುದಾಯ ಭವನಗಳು ತುಂಬಾ ಇರುತ್ತವೆ. ಆದ್ದರಿಂದ ತಾವುಗಳು ದಯಮಾಡಿ ವಾರ್ಡ ನಂ. ಅರವತ್ತೊಂಬತ್ತು ರ ಮೆಹಬೂಬನಗರ, ಪಾಟೀಲಗಲ್ಲಿಯಲ್ಲಿ ಹೊಸದಾಗಿ ಅಂಗನವಾಡಿ ಕೇಂದ್ರ ಮತ್ತು ಆಸ್ಪತ್ರೆಯ ಅವಶ್ಯಕತೆ ತುಂಬಾ ಇರುವುದರಿಂದ ಸರಕಾರಿ ಆಸ್ಪತ್ರೆಯನ್ನು ಕಟ್ಟಿಸಿ, ಇಲ್ಲಿನ ಜನತೆಗೆ ಅನುಕೂಲ ಮಾಡಿಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಸಂಘಟನೆ ವತಿಯಿಂದ ವಿನಂತಿ ಮನವಿ ಪತ್ರದೊಂದಿಗೆ ವಿನಂತಿಸಿಕೊಳ್ಳುತ್ತೇನೆ. ವಂದನೆಗಳೊಂದಿಗೆ ಕರ್ನಾಟಕ ಟಿಪ್ಪು ಸುಲ್ತಾನ ಅಲ್ತಾಫ್ ವರದಿಗಾರರು, AK news.